ನಾವು ನಮ್ಮನೆಯಲ್ಲಿ ಹೋದ ಭಾನುವಾರ ನಮ್ಮ ತೋಟದಲ್ಲಿ ಮುನಿಯಪ್ಪನ ಮಾಡಿದ್ವಿ. ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಅಲ್ಲೇ 3-4 ಡೇಸ್ ಆಯಿತು. ಎಡಿಟ್ ಮಾಡಬೇಕಾಗಿತ್ತಲ್ವ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ನಮ್ಮ ಮುನಿಯಪ್ಪನ ಪೂಜೆನ ನಾವು ಹೇಗೆ ತೋಟದಲ್ಲಿ ಮಾಡಿದ್ವಿ, ಏನೆಲ್ಲ ಅಡುಗೆನ ಮಾಡಿದ್ವಿ, ಯಾರೆಲ್ಲ ನಮ್ಮ ಮುನಿಯಪ್ಪನ ಪೂಜೆಗೆ ಬಂದಿದ್ದರು ಅಂತ ಡೀಟೇಲ್ ವಿಡಿಯೋನ ಹಾಕಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ಎಲ್ಲೂ ಕೂಡ ನಿಮಗೆ ಬೇಜಾರು ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ನಾವೆಲ್ಲ ಹೇಗೆ ತೋಟದಲ್ಲಿ ಪೂಜೆನ ಮಾಡಿಕೊಂಡು, ಹೇಗೆ ಊಟ ಎಲ್ಲ ಮಾಡಿಕೊಂಡು, ಹೇಗೆಲ್ಲ ಮನೆಗೆ ಬಂದ್ವಿ ಅಂತ ಫುಲ್ಲು ಡೀಟೇಲ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. Welcome back to my channel Kannadathi Kairuchi 24. ನೋಡಿ, ಇದೇ ನಮ್ಮ ಅಡಿಕೆ ತೋಟ. ಇಲ್ಲಿ ಅಡಿಕೆ ತೋಟದೊಳಗಡೆ ಮುನಿಯಪ್ಪನ ದೇವಸ್ಥಾನ ಇದೆ ನೋಡಿ, ತೋರಿಸ್ತೀವಿ ನೋಡಿ. ಅಡಿಕೆ ತೋಟದೊಳಗಡೆ ಮುನಿಯಪ್ಪನ ದೇವಸ್ಥಾನ ಇದೆ. ನಾವು ಮುನಿಯಪ್ಪನ ಮಾಡೋ ಹಿಂದಿನ ದಿವಸನೇ ಹೋಗಿ ನಮ್ಮ ಅತ್ತೆನೂ ನಮ್ಮ ಯಜಮಾನ್ರು ಹೋಗಿ ಚಪ್ರನೆಲ್ಲ ಹಾಕಿ, ಆ ಮುನಿಯಪ್ಪನ ಗುಡಿನೆಲ್ಲ ಕ್ಲೀನ್ ಮಾಡಿ, ಹಾಗೆ ಸಗಣಿ ಮತ್ತು ಗಂಜಲ ಎಲ್ಲನೂ ಹಾಕಿ ನೋಡಿ ಈ ಥರ ಎಲ್ಲ ಸಾರಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬರ್ತಾರೆ. ಯಾಕಂದರೆ ಬೆಳಗ್ಗೆ ಹೋಗಿ ಎಲ್ಲನೂ ಮಾಡೋಕ್ಕಾಗಲ್ಲ ಅಂತ ಹಿಂದಿನ ದಿವಸನೇ ಮಾಡಿ ಬರ್ತಾರೆ. ನೋಡಿ, ನಾವು ಬೆಳಗ್ಗೆ ಎಲ್ಲ ರೆಡಿಯಾಗಿ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹಂಗೆ ಆನ್ the way ನಮ್ಮ ತೋಟಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ನವಿಲು ಕಾಣಿಸ್ತು ನೋಡಿ. ಅದು ಹತ್ರದಿಂದ ವ್ಯೂ ತೆಗಿಬೇಕಾಯಿತು. ಅದು ನಾವು ಗಾಡಿ ಬಂದಿದ್ದ ಸೌಂಡಿಗೆ ಹೆದ್ರುಕೊಂಡು ಹೋಗ್ಬಿಡ್ತು. ಹಾಗೂ ದೂರದಿಂದನೇ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇಲ್ಲಿ ನವಿಲುಗಳಂತೂ ತುಂಬಾ ಇದ್ದಾವೆ. ಹಾಗೆ ಅಲ್ಲಿಂದ ಹೋಗಿ ಎಲ್ಲ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ನನ್ನ ಓರ್ಗಿತ್ತಿ ಇಬ್ರು ನೋಡಿ, ಎಲ್ಲ ನಾನು ಹೊರ್ಗಿತ್ತಿ ಎಲ್ಲ ಹೆಚ್ಕೊಡೋದು, ತೊಳ್ಕೊಡೋದು, ಚಿಕನ್ ಎಲ್ಲ ಎಲ್ಲ ಮಾಡ್ತಾಯಿದ್ರು. ನಮ್ಮ ಯಜಮಾನ್ರು, ನಮ್ಮ ಭಾವ ಎಲ್ಲ ಚಿಕನ್ ಕಟ್ ಮಾಡಿಕೊಡೋದು ಎಲ್ಲನೂ ಮಾಡ್ತಾಯಿದ್ರು. ಇಲ್ಲಿ ಒಂದು ಕಡೆ ಅಡುಗೆನೂ ರೆಡಿ ಮಾಡ್ತಾಯಿದ್ವಿ. ನಾವೆಲ್ಲ ಏನೇನೆಲ್ಲ ಅಡುಗೆ ಮಾಡಿದ್ವಿ ನೋಡಿ. ನಿಮ್ಗೆ ಏನು ಇಷ್ಟ ಚಿಕನ್ ಐಟಮ್ಸಲ್ಲಿ ಅಂತೇಳಿ. ನಾವು ಮರಿನ ಹೊಡೆದಿಲ್ಲ. ನಮ್ಮ ಮನೆಯವರು ಟಿಫನ್ ಮಾಡೋದಕ್ಕೆ, ಇನ್ನು ಮಧ್ಯಾಹ್ನ ಊಟ ಅಲ್ವಾ, ಟಿಫನ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಅಡಿಕೆ ಸುಲ್ಪೇಟೆ ಎಲೆನ ಕಿತ್ಕೊತಾ ಇದ್ದಾರೆ ನೋಡಿ. ಇಲ್ಲಿ ಆಗಲೇ ನೋಡಿ ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ ಹಂಗೇನೇನೆ. ಹಾಗೆ ಇಲ್ಲಿ ಅಡುಗೆನೂ ಕೂಡ ರೆಡಿ ಆಗ್ತಾಯಿದೆ. ಈ ಕಡೆ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಆ ಕಡೆ ನಾನು ಓರ್ಗಿತಿನೂ ಮಾಡ್ತಾಯಿದ್ದಾರೆ. ನೋಡಿ, ಎಲ್ಲ ನಿಮಗೆಲ್ಲ ಯಾವ್ಯಾವ ರೆಸಿಪಿ ಇಷ್ಟ ಚಿಕನಲ್ಲಿ ಅಂತಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮುನಿಯಪ್ಪನ ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ. ಒಬ್ಬರು ಸಿಹಿ ಮುನಿಯಪ್ಪ ಅಂತ ಮಾಡ್ತಾರೆ, ಒಬ್ಬರು ಖಾರ ಮುನಿಯಪ್ಪ ಅಂತ ಮಾಡ್ತಾರೆ. ನಾವು ಖಾರನ ಮಾಡ್ತೀವಿ. ಕೆಲವೊಬ್ಬರು ಖಾರ ಮಾಡೋದ್ರಲ್ಲಿ ಮರಿನ ಹೊಡಿತಾರೆ, ಹೌದಲ್ವ? ನಾವಿಲ್ಲಿ ಕೋಳಿನ ಕುಯ್ದು ಮಾಡ್ತೀವಿ. ಕೋಳಿ ಎಲ್ಲ ಮುನಿಯಪ್ಪಂಗೆಲ್ಲ ಪೂಜೆ ಮಾಡಿ ಕೋಳಿ ಕುಯ್ದು ಎಲ್ಲನೂ ಕ್ಲೀನ್ ಮಾಡಿಸ್ಕೊಬಂದು ಇಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀವಿ ನೋಡಿ ಎಡೆ ಹಾಕೋದಕ್ಕೆ. ಇವರಿಬ್ಬರು ನಾನು ಓರ್ಗಿತ್ತಿದ್ದರು ನೋಡಿ, ಮುದ್ದೆನ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಎಲ್ಲ ಸಾಂಬಾರು ಫ್ರೈಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟರಲ್ಲೆಲ್ಲ ಅಡುಗೆನೂ ಎಲ್ಲ ಪ್ರಿಪೇರ್ ಆಯಿತು. ನಮ್ಮ ಮನೆಯವರು ಎಲ್ಲರೂ ಹೋಗಿ ಪೂಜೆ ದೇವ್ರಿಗೆ ಎಡೆ ಇಡೋದಕ್ಕೆ ಅಂತಂದ್ಬಿಟ್ಟು ಎಲ್ಲ ಅಲ್ಲೆಲ್ಲ ರೆಡಿ ಮಾಡಿಕೊಂಡು ಬರ್ತಿದ್ರು. ಸರಿ ಅಂದ್ಬಿಟ್ಟು ನಾವಿಲ್ಲಿ ಇಲ್ಲಿ ನಾವು ಒಳಗಡೆ ತೋಟದೊಳಗಡೆ ಮಾಡ್ತಾಯಿದ್ವಿ ಯಾವಾಗ್ಲೂ. ಸ್ವಲ್ಪ ಮಳೆ ಎಲ್ಲ ಬಂದು ಇಲ್ಲೆಲ್ಲನೂ ಕಚಿಪಿಚಿ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಗಟ್ಟಿ ನೆಲ ಇರತ್ತವ, ನಾವೆಲ್ಲ ಅಡುಗೆ ಮಾಡೋದಕ್ಕೆ ಇದು ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಚಿಕನ್ ಸಾಂಬಾರು ರೆಡಿ ಆಯಿತು ಆಗಲೇ. ಚಿಕನ್ ಸಾಂಬಾರು ಮಾಡಿದ್ವಿ, ಹಾಗೆ ಚಿಕನ್ ಫ್ರೈ ಮಾಡಿದ್ವಿ. ನೋಡಿ, ಇದು ಚಿಕನ್ ಫ್ರೈ, ಚಿಕನ್ ಫ್ರೈನೂ ರೆಡಿ ಆಯಿತು. ಹಾಗೆ ಕಾಳುಗೊಜ್ಜು, ಈ ಹೆಸ್ರು ಕಾಳು ಮತ್ತು ಇದು ಎಲ್ಲನೂ ಹಾಕ್ಬಿಟ್ಟು ಚಿಕನಲ್ಲೇ ಕಾಳುಗೊಜ್ಜನ್ನು ಕೂಡ ಪ್ರಿಪೇರ್ ಮಾಡಿದ್ವಿ. ಹಾಗೆ ಇಲ್ಲಿ ಮೊಟ್ಟೆ ಪೆಪ್ಪರ್ ಡ್ರೈನ ಮಾಡಿದ್ದೆ. ಹಾಗೆ ಇಲ್ಲಿ ಮುದ್ದೆನೂ ರೆಡಿ ಆಯಿತು. ನಾನು ಹೊರ್ಗಿತ್ತಿದ್ದೆ, ಮುದ್ದೆನೂ ರೆಡಿ ಮಾಡಿದ್ರು, ಅನ್ನ ರೆಡಿ ಆಗಿತ್ತು. ಇನ್ನೇನು ನಾನ್ ವೆಜ್ಗೆ ನಿಂಬೆಹಣ್ಣು, ಈರುಳ್ಳಿ ಮತ್ತು ಸೌತೆಕಾಯಿ ಕಾಮನ್ ಅಲ್ವಾ, ಅದಿರಲೇ ಇರಬೇಕು ನಾನ್ ವೆಜ್ಗೆ. ನೋಡಿ, ಎಲ್ಲ ರೆಡಿ ಆಯಿತು. ಪೂಜೆ ಮಾಡೋದಕ್ಕೆಲ್ಲ ಎಡೆ ಇಟ್ಬಿಟ್ಟು ನಮ್ಮನೆಯವರು, ನಮ್ಮ ಭಾವ ಮತ್ತು ಮಕ್ಕಳು, ನಮ್ಮ ಅತ್ತೆ ಎಲ್ಲನೂ ಪೂಜೆಗೆಲ್ಲ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದರು. ಇವಾಗ ನಾನು ನನ್ನ ಓರ್ಗಿತ್ತಿ ಹೋಗ್ಬಿಟ್ಟು ಲಾಸ್ಟಲ್ಲಿ ನಾವು ಕಡ್ಡಿ ಬೆಳಗ್ಬಿಟ್ಟು ಆರತಿ ಬೆಳಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನೋಡಿ ಹೋಗಿ ಪೂಜೆನ ಮಾಡ್ತಾಯಿದ್ದಾರೆ ನನ್ನ ಓರ್ಗಿತ್ತಿ. ಹಾಗೆ ನಾನು ಎಲ್ಲ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ದೇವ್ರದ್ದು ಒಂದು ವ್ಯೂನ ತಕ್ಕೊಂಡೆ. ನೋಡಿ, ಫೈನಲಿ ದೇವ್ರನ್ನ ಈ ಥರ ನಾವು ಪೂಜೆ ಮಾಡಿ ಈ ಥರ ಎಡೆ ಇಡ್ತೀವಿ. ನೀವೆಲ್ಲ ಯಾರಾದರೂ ಮುನಿಯಪ್ಪ ಮಾಡೋರಿದ್ರೆ ನೀವೆಲ್ಲ ಹೇಗೆ ಮುನಿಯಪ್ಪನ ಮಾಡ್ತೀವಿ ಅಂತ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ನನ್ನ ಓರ್ಗಿತ್ತಿರೆಲ್ಲ ಫಂಕ್ಷನ್ಗೆ ಹೋಗಬೇಕು ಅಂತ ಇದ್ದರು. ನನ್ನ ಓರ್ಗಿತ್ತಿ ಮಗ ಎಲ್ಲನೂ ಅವ್ರು ಬೇಗ ಊಟ ಮಾಡ್ಕೊಂಡು ಹೊರಟ್ಬಿಟ್ರು. ಅಷ್ಟರಲ್ಲಿ ನನ್ನ ತಂಗಿ, ನನ್ನ ತಮ್ಮ, ತಮ್ಮನ ಹೆಂಡ್ತಿ, ಹಾಗೆ ನಮ್ಮಮ್ಮ, ನಮ್ಮ ಸೋದರತ್ತೆ ಎಲ್ಲರೂ ಆವಾಗ ಬಂದರು. ಎಲ್ಲ ಲೇಟಾಗಿ ಬಂದರು. ನಾನೊಂದು 10 ಗಂಟೆ 11 ಗಂಟೆಗೆ ಬನ್ನಿ ಅಂದರೆ ಇವರೆಲ್ಲ 1, 1:30ಗೆ ಬಂದಿದ್ದರು. ಆಲ್ರೆಡಿ ಎಷ್ಟೋ ಜನ, ಸುಮಾರು ಜನ ಊಟ ಮಾಡ್ಕೊಂಡೆಲ್ಲ ಹೊರಟ್ಬಿಟ್ಟಿದ್ರು. ಆ ಟೈಮಲ್ಲಿ ಇವ್ರು ಬಂದರು. ನಾವು ಮಳೆಗಿಳೆ ಬಂದುಬಿಡುತ್ತೆ ಸುಮ್ಮನೆ, ಅಕಸ್ಮಾತ್ ಏನೋ ಬೇಗ ಎಲ್ಲರೂ ಬಂದರೆ ಬೇಗ ಊಟ ಕೊಟ್ಬಿಟ್ಟು ಮನೆಗೆ ಹೊರಟ್ಬಿಡೋಣ, ಮಳೆ ಬಂದುಬಿಟ್ರೆ ಆಮೇಲೆ ಹಿಂಸೆ ಆಗುತ್ತೆ, ಮಕ್ಕಳು ಮರಿ ಇರ್ತಾರೆ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಏನೋ ನಮ್ಮ ಅದೃಷ್ಟ ಅನಿಸುತ್ತೆ, ಮಳೆ ಬರಲಿಲ್ಲ ಸಂಡೇ. ನಮ್ಮ ಕಡೆಯವರೆಲ್ಲರೂ ಬಂದರು ನೋಡಿ, ನಮ್ಮ ಮೈದ ಎಲ್ಲರೂ ಬಂದರು. ಬಂದು ಇಲ್ಲಿ ನನ್ನ ತಮ್ಮ ಮಗಳು ಕೈಲೂ ನನ್ನ ತಂಗಿ ಮಕ್ಕಳು ಎಲ್ಲರೂ ಮುನಿಯಪ್ಪಂಗೆ ಪೂಜೆನ ಮಾಡ್ತಾಯಿದ್ದಾರೆ ನೋಡಿ. ಅವರು ಎಲ್ಲರೂ ಹೋಗಿ ದೇವ್ರಿಗೆ ಕಡ್ಡಿ ಬೆಳಗಿ, ಆರತಿ ಬೆಳಗಿ, ಮತ್ತು ನಾನು ತಮ್ಮನ ಮಗಳನ್ನ ನೋಡಿ ಎಲ್ಲರ ಕೈಲೂ ಅವಳೇನೇ ನೋಡಿ ಎಷ್ಟು ಚೆನ್ನಾಗಿ ಎತ್ಕೊಂಡು ಎಲ್ಲರೂ ಒಬ್ಬರು ತಪ್ತಾ ಒಬ್ಬರು ಎತ್ಕೊಂಡು ಎತ್ಕೊಂಡು ಆಡಿಸ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನೂ ಚಿಕ್ಕಪ್ಪನೂ ಬಂದರು ನೋಡಿ. ಅವರು ಕೂಡ ನಮ್ಮಮ್ಮ ಎಲ್ಲ ನನ್ನ ತಂಗಿ ತಮ್ಮ ಎಲ್ಲ ಬಂದು ಸುಮಾರು ಹೊತ್ತಾಗಿತ್ತು. ಆಮೇಲೆ ಇವರು ಕೂಡ ಲೇಟಾಗಿ ಬಂದರು. ಇಲ್ಲಿ ನಮ್ಮ ಚಿಕ್ಕಮ್ಮವ್ರ ಮನೆಯಲ್ಲೂ ಹಬ್ಬ ಇತ್ತಂತೆ, ದೇವ್ರ ಮಡ್ಲಕ್ಕಿಗೆ ಬರುತ್ತೆ ಲೇಟಾಗುತ್ತೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಅವರು ಲೇಟಾಗಿ ಬಂದರು. ಸರಿ, ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಎಲ್ಲರನ್ನೂ ಊಟಕ್ಕೆ ಕುಣ್ಸಿದ್ವಿ. ನೋಡಿ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ನನ್ನ ತಮ್ಮ, ಇವಳು ನನ್ನ ತಂಗಿ ಮಗಳು, ಇವಳು ನನ್ನ ಮಗಳು, ನನ್ನ ತಮ್ಮನ ಹೆಂಡ್ತಿ.
ಹಾಗೆ ಇವರು ನಮ್ಮ ಸೋದರತ್ತೆ, ಅವಳು ನನ್ನ ತಂಗಿ ಮತ್ತು ಅವ್ರು ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಮತ್ತು ನನ್ನ ತಂಗಿ ಮಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಸರಿ ಅಂದ್ಬಿಟ್ಟು ಎಲ್ರಿಗೂ ಊಟಕ್ಕೆ ಕೊಟ್ಬಿಡೋಣ, ಮಳೆ ಬರುತ್ತೆ ಅನ್ನೋ ಭಯದಲ್ಲೇ ಮಾಡಿದ್ದಾಯಿತು ಮುನಿಯಪ್ಪನ. ಸುಮ್ಮನೆ ಮಳೆ ಬಂದುಬಿಟ್ರೆ ಆಮೇಲೆ ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡೋಗೋದು ಹಿಂಸೆ ಆಗಿಬಿಡುತ್ತೆ. ತೋಟದಲ್ಲಿ ನಿಂತ್ಕೊಳ್ಳೋಕೆ ಎಲ್ಲೂ ಜಾಗ ಇಲ್ಲ, ಏನಿಲ್ಲ. ಆಮೇಲೆ ಗಾಳಿ ಏನಾರ ಬೀಸಿದ್ರೆ ಹಳೆ ಮರಗಳಿದ್ರೆ ಮುರ್ಕೊಂಡು ಬಿದ್ದೋಗ್ಬಿಡುತ್ತೆ, ಅದೊಂದು ಭಯ ಇರುತ್ತೆ. ಸೊ ಬೇಗ ಬೇಗ ಊಟ ಮಾಡಿಬಿಟ್ಟು ಮನೆ ಕಡೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಅಷ್ಟರಲ್ಲೆಲ್ಲನೂ ನಮ್ಮ ಕಡೆಯವ್ರದ್ದೆಲ್ಲ ಆಯಿತು. ಆಮೇಲೆ ಎಲ್ಲ ಗಂಡಾಳ್ಗಳೂ ಎಲ್ಲರೂ ಊಟ ಎಲ್ಲರಿಗೂ ಇಟ್ವಿ. ನೋಡಿ, ಇವ್ರು ನಮ್ಮ ಭಾವ, ನಮ್ಮ ಯಜಮಾನ್ದು, ನಮ್ಮ ಮೈದ, ಹಾಗೆ ನಮ್ಮ ಭಾವನ ಫ್ರೆಂಡ್ಸ್ಗಳು ಎಲ್ಲರೂ ಬಂದು ಊಟಕ್ಕೆ ಕೂತಿದ್ರು. ನಮ್ಮ ಅತ್ತೆನೂ ಲಾಸ್ಟಲ್ಲಿ ಕುಂತಿದ್ದಾರೆ. ಎಲ್ರದ್ದು ಊಟ ಎಲ್ಲ ಆಯಿತು. ನಾನು ಊಟ ಬಡಿಸ್ತಾ ಇದ್ದೆ. ನಾನು ನನ್ನ ಓರ್ಗಿತ್ತಿ ಇಬ್ಬರೂ ಊಟನ ಬಡಿಸ್ತಾ ಇದ್ವಿ. ಫೈನಲಿ ಊಟ ಎಲ್ಲ ನೋಡಿ, ಊಟ ಎಲ್ಲ ಬಡಿಸಾದ್ಮೇಲೆ ಸರಿ ಅಂದ್ಬಿಟ್ಟು ಎಲ್ಲ ನನ್ನ ತಮ್ಮ ನೋಡಿ ವಿಡಿಯೋ ಮಾಡ್ಕೊತಿದ್ದಾನೆ. ಎಲ್ಲ ಹೇಗೆ ಹೇಗೆ ಮಾಡಿದ್ದೀವಿ, ಎಲ್ಲಿದ್ದೀವಿ, ಏನು ಎತ್ತ ಅಂತ ಅಂದ್ಬಿಟ್ಟು ಎಲ್ಲ ನೋಡಿ ಎಲ್ಲ ಒಂದು ವ್ಯೂನ ತಕ್ಕೊತಾ ಇದ್ದಾನೆ. ಹಾಗೆ ನಮ್ಮ ಕಡೆಯವರೆಲ್ಲ ಊಟ ಮಾಡಿದ್ರಲ್ವ, ಅವರೆಲ್ಲನೂ ಹೋಗಿ ಅಲ್ಲಿ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಎಲ್ಲರೂ, ನಮ್ಮಮ್ಮ ಎಲ್ಲರೂ ಹೋಗಿ ಕುಂತ್ಕೊಂಡು ತೋಟದೊಳಗಡೆ ನೋಡಿ ಕುಂತ್ಕೊಂಡು ಎಲೆ ಅಡಿಕೆನ ಹಾಕ್ಕೊತಾ ಇದ್ರು. ಅದೆಲ್ಲ ಊಟ ಮುಗಿಸಿ ಎಲೆ ಅಡಿಕೆ ಹಾಕ್ಕೊತಿದ್ರು. ನಮ್ಮ ಚಿಕ್ಕಮ್ಮರದು ಎಲ್ಲ ಊಟ ಆಗಿತ್ತು, ನಮ್ಮ ಚಿಕ್ಕಪ್ಪರದು ಎಲ್ಲ ಆಗಿತ್ತು. ಸರಿ ನೋಡಿ, ಅವರು ಎಲ್ಲರೂ ಕೂಡ ಹಿಂಗೆ ಎಲ್ಲ ಮಾತಾಡ್ಕೊಂಡು, ಇನ್ನೇನು ಫ್ಯಾಮಿಲಿಗಳ ಜೊತೆ ಸೇರಿದ್ರೆ ಅದೇ ಅಲ್ವಾ, ಎಲ್ಲ ಹಾಗೆ ಊಟ ಮಾಡಿಕೊಂಡು ಎಲ್ಲ ಮಾತಾಡಿಕೊಂಡು ಎಲ್ಲ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸರಿ ಅಂದ್ಬಿಟ್ಟು ನಮ್ದು ಇನ್ನೂ ಊಟ ಆಗಿರಲಿಲ್ಲ. ನಾನು ನಮ್ಮ ಊರ್ಗಿತ್ತಿ ಇನ್ನೂ ಊಟನ ಬಡಿಸ್ತಾ ಇದ್ವಿ. ನಾವು ಕೊನೆಯಲ್ಲಿ ಮಾಡೋಣ ಅಂತ ಎಲ್ರಿಗೂ ಊಟ ಬಡಿಸ್ತಾ ಇದ್ವಿ. ಅಲ್ಲಿ ನೀರನ್ನು ಆನ್ ಮಾಡಿದ್ರು ಅಂತ ಮಕ್ಕಳು ಅಲ್ಲಿ ನೀರ ಹತ್ರ ಎಲ್ಲ ಆಡ್ತಾಯಿದ್ರು. ತುಂಬ ತಣ್ಣಗಿತ್ತಂತ ನೋಡಿ. ಫೈನಲಾಗಿ ಎಲ್ರಿಗೂ ಊಟ ಎಲ್ಲ ಮುಗಿಸಾದ್ಮೇಲೆ, ಎಲ್ಲರೂ ಊಟ ಮಾಡಾದಮೇಲೆ ನಾನು ನನ್ನ ಓರ್ಗಿತ್ತಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಇಬ್ರು. ಇನ್ನೇನು ಹೆಣ್ಮಕ್ಳು ಅದೇ ಅಲ್ವಾ, ಎಲ್ಲರೂ ಫ್ರೆಶ್ಶಾಗಿ ಮಾಡಿದ್ರೆ ನಾವೆಲ್ಲ ಅಡುಗೆ ಮಾಡಿರೋರು, ಅಲ್ಲಿ ಕೆಲಸ ಮಾಡಿರೋರು ಎಲ್ಲರೂ ಕೊನೆಯಲ್ಲೇ ಮಾಡಬೇಕು. ಯಾವಾಗಲೂ ನಂದು ನನ್ನ ಓರ್ಗಿತ್ತಿದ್ದು ಸೇಮ್ ಕತೆ ಆಗುತ್ತೆ. ಎಲ್ಲರಿಗೂ ಊಟ ಆಗಿ ನಾವು ಊಟ ಮಾಡೋಷ್ಟ್ರಲ್ಲಿ ನೈಟೇ ಒಂದೊಂದ್ಸಲ ಆಗಿಬಿಟ್ಟಿರುತ್ತೆ, ಇಲ್ಲಾಂದರೆ ಊಟದ ಟೈಮೇ ಮುಗ್ದೋಗಿರುತ್ತೆ, ಹಂಗಾಗ್ಬಿಟ್ಟಿರುತ್ತೆ. ಸರಿ ಅಂದ್ಬಿಟ್ಟು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೂ ನೋಡಿ ಮಳೆ ಬರುತ್ತೆ ಅಂತ ಮತ್ತು ನಾವು ಅದೇ ಇದು ಮಳೆ ಬಂದುಬಿಡುತ್ತೆ ಬೇಗ ಮನೆಗೆ ಹೋಗೋಣ ಅಂತಂತಾನೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಏನೋ ಮಳೆ ಏನಿರಲಿಲ್ಲ, ಬಿಸಿಲು ಚೆನ್ನಾಗಿತ್ತು. ಅಷ್ಟ್ರಲ್ಲಿ ನನ್ನ ತಮ್ಮನ ಮಗಳೂ ಮಲ್ಕೊಂಬಿಟ್ಟಿದ್ಲು ಪಾಪ. ಆಡಿ ಆಡಿ ಎಲ್ಲರೂ ಎತ್ಕೊಂಡು ಆಡಿಸಿ ಮೈನೋವು ಮಾಡಿಬಿಟ್ಟಿದ್ರು ಅವಳಿಗೆ. ಅವಳು ಕೂಡ ಮಲ್ಕೊಂಬಿಟ್ಟಿದ್ಲು ತಮ್ಮನ ಮಗಳು. ನನ್ನ ತಮ್ಮ ತೊಡೆ ಮೇಲೆ ಹಾಕೊಂಡು ಕೂತಿದ್ದ. ಹಾಗೆಯೇ ನಮ್ಮ ಭಾವ ಇಲ್ಲಿ ಸ್ವಲ್ಪ ಸೊಪ್ಪನ್ನ ಚೆಲ್ಲಿದ್ರು, ನಮ್ಮ ದೊಡ್ಡ ಭಾವ. ದಂಟಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತೆಲ್ಲ ಸ್ವಲ್ಪ ಸೊಪ್ಪನ್ನ ಮನೆಗೆ ಚೆಲ್ಕೊಂಡಿದ್ರು. ಇವರು ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮ, ನನ್ನ ತಂಗಿ, ನಮ್ಮ ಅತ್ತೆ, ನಮ್ಮಮ್ಮ, ನಮ್ಮ ಚಿಕ್ಕಪ್ಪ ಎಲ್ಲರೂ ಕೂಡ ಸ್ವಲ್ಪ ಸೊಪ್ಪನ್ನು ಕೂಡ ಫ್ರೆಶ್ ಆಗಿದೆ ಅಂತ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡ್ರು.
ಹಳ್ಳಿ ಕಡೆನೇ ಹಂಗಲ್ವಾ? ನಾವಾದರೆ ಇಲ್ಲಿ ನಾನು ಅಲ್ಲೇ ಇದ್ದಿದ್ದರೆ ನಾನು ಕೂಡ ಏನೂ ಕೊಂಡು ತಿಂತಾ ಇರಲಿಲ್ಲ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಪ್ರತಿಯೊಂದು ಏನಿಲ್ಲ ಅಂದರೂ ಪ್ರತಿಯೊಂದನ್ನು ಕೊಂಡೇ ತಿನ್ನಬೇಕು. ನನಗಂತೂ ಬೆಂಗಳೂರು ಲೈಫ್ ನನಗೆ ಇಷ್ಟನೇ ಆಗಲ್ಲ. ಊರಲ್ಲಿ ಆರಾಮಾಗಿ ಇದ್ಬಿಡೋಣ ಅಂತ ಮನೆ ಕಟ್ಕೊಂಡಿದ್ರೆ ಆರಾಮಾಗಿ ಹೋಗಿ ಊರಲ್ಲಿ ಸೆಟ್ಲ್ ಆಗಿಬಿಡ್ತೀವಿ. ನೋಡಿ, ಅಲ್ಲಿ ಏನಿದ್ರು ಒಂದು ಒಪ್ಪತ್ತಿಲ್ಲ ಅಂದ್ರೂ ಹೆಂಗಾದರೂ ಜೀವನ ಮಾಡ್ಬೋದು. ಆದರೆ ಈ ಬೆಂಗಳೂರು ಲೈಫು ಹಾಗಲ್ಲ. ಬೆಂಗಳೂರಲ್ಲಿ ಒಂದಿಲ್ಲ ಅಂದ್ರೂ ಎಲ್ಲ ಕೊಂಡೇ ತಗೊಬರ್ಬೇಕು, ಹೌದಲ್ವಾ? ಬೆಂಗಳೂರಲ್ಲಿ ಇರೋರಿಗೆ ಈ ಅನುಭವ ಆಗಿರುತ್ತೆ. ಈ ಕಷ್ಟಗಳನ್ನೆಲ್ಲ ಬೆಂಗಳೂರಾಗಿರೋರು ಕಾಮನ್ನಾಗಿ ಇದನ್ನೆಲ್ಲನೂ ಫೇಸ್ ಮಾಡೇ ಮಾಡಿರ್ತೀರ ಅಲ್ವಾ? ನಾನು ಊರ ಕಡೆ ಹೋದರೆ ನನಗೆ ಸೊಪ್ಪು, ಕಾಯಿ, ಪ್ರತಿಯೊಂದು ಕಾಳು ಕಡ್ಡಿ ಎಲ್ಲ ಸಿಗುತ್ತೆ ನನಗೆ. ಬೆಂಗಳೂರಲ್ಲಿ ಇದ್ರೇ ಏನೂ ಸಿಗಲ್ಲ. ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಎಲ್ಲ ಹೋಗಿ ಹೋಗಿ ನಿಂತ್ಕೊಂಡು ಸ್ವಲ್ಪ ಕೆಲಸಗಳನ್ನ ಮಾಡಿ, ಏನಾದರೂ ಅವ್ರು ಬೆಳೆದಿರೋದು ಬೆಳೆದಿರೋದೆಲ್ಲ ಕೊಡ್ತಾರೆ ಅಂತಂತ ಅಂತ ಇರ್ತಾರೆ. ಹಾಗೆ ನಾವು ಎಲ್ಲ ಫಂಕ್ಷನ್ ಮುನಿಯಪ್ಪನೆಲ್ಲ ಮುಗಿಸ್ಕೊಂಡು ನೈಟ್ ಮನೆಗೆ ಹೋದ್ವಿ. ನಮ್ಮ ಯಜಮಾನ್ರಿಗೆ ಅವರು ಆಫೀಸಿಂದ ಫೋನ್ ಬಂದಿತ್ತಂತೆ, ಬೆಳಗ್ಗೆ ಮಾರ್ನಿಂಗ್ ಬೇಗ ಬರಬೇಕು ಬಂದುಬಿಡಿ ಅಂತ. ನಾವು ಬೆಳಗ್ಗೆ ಬರೋಣ ಅನ್ನೋ ಪ್ಲ್ಯಾನಲ್ಲಿದ್ವಿ. ನಮ್ಮ ಮನೆಯವರು ಇಲ್ಲ ಹೋಗ್ಬಿಡೋಣ ಬಾ, ಬೆಳಗ್ಗೆ ಬೇಗ ಹೋಗಬೇಕು ಅಂತ ಕರ್ಕೊಬಂದರು. ಸರಿ ಅಂದ್ಬಿಟ್ಟು ಅಲ್ಲೇ ನೈಟು ಒಂದು 8, 8:30 ಆಗಿತ್ತು. ಎಲ್ಲರೂ ನಮ್ಮ ಕಡೆಯವರು ಎಲ್ಲರೂ ಮನೆಗೆ ಹೊರಟರು. ಒಂದು 8, 8:30ಲ್ಲಿ ಊಟ ಮಾಡಿಕೊಂಡು ನಾವು ಕೂಡ ಊಟ ಮಾಡಿಕೊಂಡು ಬಂದ್ವಿ. ಬರ್ತಾ ಇದ್ದಂಗೆ ನೋಡಿ ಬೆಂಗಳೂರು ರೀಚ್ ಆದ್ವಿ. ರೀಚ್ ಆದರೆ ನಮ್ಮ ಮನೆಗೆ ಹೋಗುವ ದಾರಿಲೆಲ್ಲ ಫುಲ್ ಲೈಟ್ ಸೆಟ್ಟಿಂಗ್ ಆಗಿದ್ರು. ನಾನು ಹಂಗೆ ಅಂದ್ಕೊಂಡೆ, ಹೋಗ್ಬೇಕಾದ್ರೆ ಏನು ಇರ್ಲಿಲ್ಲ, ಇಷ್ಟು ಚೆನ್ನಾಗೆಲ್ಲ ಲೈಟ್ ಸೆಟ್ಟಿಂಗ್ ಮಾಡಿಬಿಟ್ಟಿದ್ದಾರೆ ಅಂತ. ನೋಡಿ, ನಾನೆಲ್ಲ ಫುಲ್ಲು ನಿಮಗೆ ವ್ಯೂನ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಎಲ್ಲ ಫುಲ್ಲು ಲೈಟ್ ಸೆಟ್ಟಿಂಗ್ ಮಾಡಿ ಎಲ್ಲ ಇಟ್ಟಿದ್ರು. ನನಗೆ ಗೊತ್ತಿರಲಿಲ್ಲ ಇಲ್ಲಿ ಹಬ್ಬನ 9 ವರ್ಷಕ್ಕೆ ಒಂದು ಸಲ ಮಾಡ್ತಾರಂತೆ, ನನಗದು ಗೊತ್ತಿರಲಿಲ್ಲ. ಸೊ ಗ್ರ್ಯಾಂಡಾಗೆ ಮಾಡಿದರು. ಪ್ರತಿಯೊಂದು ಏರಿಯಾ, ಪ್ರತಿಯೊಂದು ರೋಡು, ಹಾಗೆ ಪ್ರತಿಯೊಂದು ಬಿಲ್ಡಿಂಗಿಗೂ ಕೂಡ ಲೈಟ್ ಸೆಟ್ಟಿಂಗ್ಸ್ನ ಹಾಕಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗೇ ಲೈಟಿಂಗ್ಸ್ ಡೆಕೋರೇಷನ್ನ ಸೂಪರಾಗಿ ಮಾಡಿದರು. ಸರಿ ಅಂದ್ಬಿಟ್ಟು ಎಲ್ಲನೂ ಚೆನ್ನಾಗಿದೆಯಲ್ಲ ಅಂತ ನೋಡಿ ಎಲ್ಲ ಒಂದು ವ್ಯೂನ ತಕ್ಕೊಂಡು, ಹಾಗೆ ನನ್ನ ಮಗ ಇದ್ದೋನು ಅಮ್ಮ ಹೊಟ್ಟೆ ಹಸಿತೈತೆ ಅಂದ. ಬೆಂಗಳೂರು ಬಂದಿದ ತಕ್ಷಣ ಅಮ್ಮ ಹೊಟ್ಟೆ ಹಸಿತೈತೆ ಅಂತಂತ ಹೇಳ್ದ. ಅವನು ಬೆಳಗ್ಗೆಯಿಂದ ಸುಮ್ಮನೆ ಆಟ ಆಡಿ, ಹುಡುಗರೆಲ್ಲ ಇದ್ರು ಅಂತ ಆಟ ಆಡಿ ತುಂಬಾ ಟಯರ್ಡ್ ಆಗಿಬಿಟ್ಟು ಮಲ್ಕೊಂಬಿಟ್ಟಿದ್ದ. ನಾವು ಬರೋ ಟೈಮ್ಗೆ ಬಿಡು ಮಲ್ಕೊಂಡಿದ್ದಾನ ಅಂತ ನಾವು ಸುಮ್ಮನಾದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಸಡನ್ನಾಗೆ ಬರೋಣ ಹೋಗೋಣ, ಬೆಳಗ್ಗೆ ಮಾರ್ನಿಂಗ್ ಬೇಗ ಹೋಗಬೇಕು ಡ್ಯೂಟಿಗೆ ಅಂತ ಹೇಳಿದ್ರಿಂದ ನಾವು ಸಡನ್ನಾಗಿ ಬಂದುಬಿಟ್ವಿ. ಅಲ್ಲಿಂದ ಬಂದು ನಾವು ಇಲ್ಲಿ ನೋಡಿ, ನಾವು ಕಾಮನ್ನಾಗಿ ಯಾವಾಗಲೂ ಪಾನಿಪುರಿ ಮಸಾಲೆ ಪುರಿ ಅಂದರೆ ಈ ಅಂಕಲ್ ಅಂಗಡಿಯಲ್ಲೇ ತಿನ್ನೋದು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ನನ್ನ ಮಗ ಪಾನಿಪುರಿನೇ ಕೊಡ್ಸಮ್ಮ, ನಂಗೆ ಇನ್ನೇನು ಬೇಡ ಅಂತಂದ. ನಾನು ಮನೇಲಿ ಏನಾದರೂ ಅನ್ನ ಮಾಡಿ ಮೊಸರು ಇದೆ ಹಾಕೊಂಡು ತಿನ್ನ ಅಂದರೆ ಬೇಡ, ನಂಗೆ ಪಾನಿಪುರಿನೇ ಬೇಕು ಅಂದ. ಸರಿ ಅಂದ್ಬಿಟ್ಟು ಪಾನಿಪುರಿನ ತಿನ್ನಿಸ್ಕೊಂಡು ಅವನು ನಾನು ಅವ್ನು ತಿಂತೀನಿ ಅಂದ. ಸರಿ ಅಂದ್ಬಿಟ್ಟು ನಾನು ಒಂದು ಪ್ಲೇಟ್ ತಿಂದೆ. ನಾವಿಬ್ಬರು ತಿನ್ನೋದು ನೋಡಿ ನಮ್ಮ ಮನೆಯವರು ಕೂಡ ನಾನು ಒಂದು ಪ್ಲೇಟ್ ತಿಂತೀನಿ ಅಂತ ಅವರು ಕೂಡ ತಗೊಂಡು ತಿಂದರು. ನಾವು ಮೂರು ಜನನೂ ಆ ಪಾನಿಪುರಿನ ತಿಂದ್ಕೊಂಡು ಸರಿ ಅಂದ್ಬಿಟ್ಟು ಮನೆಗೆ ಹೋಗಿ ಇನ್ನೇನು ಕೆಲಸ ಇರಲ್ಲ, ಹೋಗಿ ಮಲಿಕೊಳ್ಳೋದು ಬೆಳಗ್ಗೆ ಎದ್ದು, ಇನ್ನೇನು ಆರಾಮಾಗಿ ಅವ್ರು ಡ್ಯೂಟಿಗೆ ಹೋಗ್ತಾರೆ ಬಿಡು ಅಂದ್ಬಿಟ್ಟು ಸರಿ ಅಂತ ನಾವೆಲ್ಲ ಪಾನಿಪುರಿ ಎಲ್ಲ ತಿಂದ್ಕೊಂಡು ಅಲ್ಲಿಂದ ಮನೆಗೆ ಹೊರಟು ಬಂದ್ವಿ. ನೋಡಿ, ನನ್ನ ಮಗ ಇನ್ನೂ ತಿಂತಾ ಇದ್ದ. ನಾನು ಮನೆಗೆ ಹೋಗಿ ತಿನ್ನೋಣ ಅಂದರೆ ಬೇಡ ಬೇಡ, ನನ್ನ ಪಾನಿಪುರಿನೇ ಬೇಕು, ನಂಗೆ ಪಾನಿಪುರಿನೇ ಕೊಡಿಸು ಅಂದ. ನಾವಿಬ್ಬರು ತಿನ್ನೋದು ನೋಡಿ ಪಾಪ ನಮ್ಮ ಯಜಮಾನ್ರಿಗೂ ಆಸೆ ಆಗೋಯ್ತಲ್ಲ, ಪಾಪ ಅವರು ಒಂದು ಪ್ಲೇಟ್ ಪಾನಿಪುರಿ ತಗೊಂಡು ತಿಂತಾ ಇದ್ದಾರೆ ನೋಡಿ.
ನಮ್ಮನೆಯವ್ರಿಗಂತೂ ಗಾಡಿ ಓಡಿಸ್ಕೊಂಡು ಬಂದಿದ್ದಕ್ಕೂ ಬೆಳಗ್ಗೆಯಿಂದ ಟಯರ್ಡ್ ಆಗಿತ್ತು. ಗಾಡಿ ಓಡಿಸ್ಕೊಂಡು ಬಂದಿರೋದಕ್ಕೂ ಅದಕ್ಕೂ ಅವ್ರಿಗೆ ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿತ್ತು. ಹಂಗೆ ಅಲ್ಲಿ ಮೆಡಿಕಲ್ ಸ್ಟೋರಿಗೆ ಹೋಗಿ ಅವರು ಕಣ್ಣಿನ ಡ್ರಾಪ್ಸ್ನ ತೊಗೊಂಡು ಅಲ್ಲಿಂದ ಮನೆಗೆ ಹೊರಟು ಬಂದ್ವಿ. ನನ್ನ ಮಗ ಇನ್ನೂ ತಿಂತಾನೆ ಇದ್ದಾನೆ ಅವನು. ಅವ್ನು ತಿನ್ನಬೇಕಲ್ವ, ಅದೆಲ್ಲ ದಪ್ಪ ದಪ್ಪ ಇರುತ್ತೆ, ತಿನ್ನೋಕ್ಕಾಗಲ್ಲ. ಕಟ್ ಮಾಡಿ ತಿನ್ನಿಸ್ತೀನಿ ಅಂದರೆ ಬೇಡ ನಾನೇ ತಿಂತೀನಿ ಅಂತ ನೋಡಿ ಇದಿಷ್ಟೇ ಇಷ್ಟಿಷ್ಟೇ ಕಚ್ಕೊಂಡು ಕಚ್ಕೊಂಡು ತಿಂತಾ ಇದ್ದಾನೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಪಾನಿಪುರಿ ಎಲ್ಲ ತಿಂದ್ಕೊಂಡು ಫೈನಲಿ ಮನೆಗೆ ಹೊರಟು ಬಂದ್ವಿ. ನೋಡಿ ಇನ್ನೂ ತಿಂತಾನೆ ಇದ್ದಾನೆ ಅವನು. ಪಾಪ ಹೊಟ್ಟೆ ಹಸ್ಬಿಟ್ಟಿತ್ತು ಅವನಿಗೆ. ಮಲ್ಕೊಂಡಿದ್ದವನ್ನ ಎತ್ಕೊಂಡು ಬಂದಿದ್ದಾಯಿತು ನಾವು ಅಲ್ಲಿಂದ. ಪಾಪ ಅವ್ನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದ. ಹಂಗೆ ಆನ್ the way ಮನೆಗೆ ಬರ್ತಾ ಇಲ್ಲೆಲ್ಲ ನಮ್ಮ ಏರಿಯಾದಲ್ಲೂ ಕೂಡ ಲೈಟ್ ಸೆಟ್ಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದರು. ಸರಿ ಅಂದ್ಬಿಟ್ಟು ಅಲ್ಲಿಂದ ನಾನು ಎಲ್ಲ ಅದು ವ್ಯೂನೆಲ್ಲ ತಕ್ಕೊಂಡೆ. ನೋಡಿ ಎಲ್ಲ ವ್ಯೂ ಎಲ್ಲ ತಕ್ಕೊಂಡು ಇಲ್ಲಿ ಮನೆಗೆ ಬಂದ್ವಿ. ಫೈನಲಿ ಮನೆ ರೀಚ್ ಆದ್ವಿ. ಅಲ್ಲಿ ಬರ್ತಾ ಇದ್ದಂಗೆನೇ ಇಲ್ಲಿ ನಮ್ಮ ಮನೆ ಕೆಳಗಡೆ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ. ಅವ್ರ ಮಕ್ಕಳು ನೋಡಿ ಅವ್ನು ಬಂದಿದ ತಕ್ಷಣ ಎತ್ಕೊಳ್ಳೋಕೆ ಹೋಗ್ತಾಯಿದ್ರು. ಅವ್ನಿಗೆ ಇನ್ನೂ ಮೂಡ್ ಇರಲಿಲ್ಲ, ಬರಲ್ಲ ಅಂತ ಹೇಳ್ತಾ ಇದ್ದ. ಹಾಗೂ ನಮ್ಮ ಫ್ರೆಂಡ್ ಮಗಳು ಬಂದು ಜ್ಯೂಸನ್ನ ಕೊಟ್ಟರು. ನೋಡಿ ಜ್ಯೂಸ್ನೆಲ್ಲ ತೊಗೊಬಂದು ನಮ್ಮ ಮನೆಯಲ್ಲೇ ಕುಡಿತೀನಿ ಕಣಮ್ಮ ಅಂದ್ಬಿಟ್ಟು ಮನೆಗೆ ತೊಗೊಬಂದು ಜ್ಯೂಸ್ನೆಲ್ಲ ಕುಡ್ದ. ನಾನು ಫೈನಲಾಗಿ ಒಂದು ಸಲ ಎಲ್ಲ ಮನೆಯೆಲ್ಲ ಬಂದು ನೋಡಿದೆ. ಎಲ್ಲಾದರೂ ಒಂದಿನ ಬಿಟ್ಟೋದ್ರೆ ಮನೆ ಬಿಟ್ಟೋದ ಮನೆಯವ್ರಿಗಿಂತ ಕಡೆಯಾಗಿರುತ್ತಲ್ವ. ಎಷ್ಟೇ ಕ್ಲೀನ್ ಮಾಡೋದ್ರು ಒಂದಿನ ನಾವು ಮನೇಲಿಲ್ಲ ಅಂದರೆ ಧೂಳೆಲ್ಲ ಇದ್ಬಿಡುತ್ತೆ ಅಂತಂದ್ಬಿಟ್ಟು ನಾನು ಮನೆಗೆ ಬಂದು ಮನೆಯೆಲ್ಲ ನೋಡಿದೆ. ಧೂಳಿದೆಯಾ ಏನು, ಕಸ ಗಿಸ ಏನಾದರೂ ಗುಡಿಸ್ಬೇಕಾ ಅಂತೆಲ್ಲ ನೋಡಿದೆ. ಏನೂ ಇಲ್ಲ, ಮನೆಯೆಲ್ಲ ಕ್ಲೀನಾಗಿತ್ತು. ನಾನು ಬೆಳಗ್ಗೆಯಿಂದ ಟಯರ್ಡ್ ಆಗಿದೆ, ಗಾಡೀಲಿ ಬೇರೆ ಬಂದ್ವಲ್ಲ, ಸರಿ ಅಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಎಲ್ಲ ರೆಡಿ ಫ್ರೆಶ್ ಆಗಿ ನಾವು ಮಲ್ಕೊಳ್ಳೋಕೆ ಹೋದೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರ್ಕೋಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.